ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಚನ್ನಗಿರಿ ತಾಲೂಕಿನ ಒಂದು ಐತಿಹಾಸಿಕ ಸ್ಥಳವಾದ ಮಾವಿನಹೊಳೆ ಸುಕ್ಷೇತ್ರಕ್ಕೆ ಆಗಮಿಸಿದ್ದೇವೆ. ನಿಜಕ್ಕೂ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಇಲ್ಲಿ ಒಂದು ವಿಶೇಷವಾದ ಒಂದು ಜಾತ್ರಾ ಮಹೋತ್ಸವ ಸಹ ನಡೀತಾ ಇದೆ. ಪ್ರತಿ ವರ್ಷನೂ ನಡೆಯುವಂತಹ ಈ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತ ಸಾವಿರ ಜನ ಈ ದೇಗುಲಕ್ಕೆ ಆಗಮಿಸಿ ದೇವರ ದರ್ಶನವನ್ನ ಪಡಿತಾರೆ ಅಂತ ದೇಗುಲದ ಸಮಿತಿಯವರು ಹೇಳ್ತಾ ಇದ್ದಾರೆ. ಹಾಗೇನೆ ಈಗ ತಾನೇ ಅಕ್ಕಿ ರಾಶಿ ಪೂಜೆನೂ ಸಹ ಮಾಡಲಾಗಿದೆ. ಪ್ರತಿಯೊಂದು ಬ- ಈ ದೇಗುಲಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಸಹ ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಲಾಗುತ್ತೆ. ಹಾಗೇನೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ಸೌದೆ ಒಲೆಯಲ್ಲಿ ಅಡಿಗೆಯನ್ನು ಮಾಡುವುದು ಒಂದು ವಿಶೇಷ. ಹಾಗೇನೆ ಆ, ತುಂಬಾನೇ ರುಚಿಕಟ್ಟಾದ ಒಂದು ಆ, ದಾಸೋಹದ ವ್ಯವಸ್ಥೆಯನ್ನು ಸಹ ಇಲ್ಲಾಗತ್ತೆ. ಮೂರು ದಿನಗಳವರೆಗೆ ನಡೆಯುವಂತಹ ಈ ಜಾತ್ರಾ ಮಹೋತ್ಸವದಲ್ಲಿ ಆ, ಸಾಕಷ್ಟು ಜನರು ಭಾಗವಹಿಸ್ತಾರೆ. ಅದೇ ರೀತಿ ದೇವರಿಗೆ ವಿಶೇಷವಾದ ಒಂದು ಅಲಂಕಾರವನ್ನು ಸಹ ಮಾಡಲಾಗುತ್ತೆ. ಈ ಭಾಗದ ಜನ ಯಾವುದೇ ಒಂದು ಬೋರ್ ಆಗ್ಲಿ ಅಥವಾ ಏನೇ ಒಂದು ಮನೆಯ ಕಾರ್ಯಗಳಾಗ್ಲಿ ಈ ದೇವರ ಒಂದು ಅಪ್ಪಣೆ ಇಲ್ಲದೆ ಏನು ಕಾರ್ಯಗಳನ್ನ ಮಾಡೋದಿಲ್ಲ ಅಂತೇಳಿ ನಾವು ಸಹ ಕೇಳ್ಪಟ್ಟಿದ್ದೇವೆ. ನಿಜಕ್ಕೂ ಸಾಕಷ್ಟು ಭಕ್ತಾದಿಗಳನ್ನು ಹೊಂದಿರುವಂತಹ ಈ ದೇಗುಲ ಪ್ರತಿ ಮಹಾಶಿವರಾತ್ರಿಯಂದು ಒಂದು ವಿಶೇಷವಾದ ಜಾತ್ರಾ ಮಹೋತ್ಸವವನ್ನ ಆಚರಿಸ್ತಾ ಇದೆ. ನೀವು ಈ ಮೂರು ದಿನಗಳವರೆಗೂ ಸಹ ಒಂದು ಅದ್ಭುತವಾದ ಈ ಜಾತ್ರಾ ಮಹೋತ್ಸವಕ್ಕೆ ತಾಲೂಕಿನ ಹಾಗೆ ರಾಜ್ಯದ ವಿವಿಧ ಭಾಗಗಳಿಂದ ಜನರು ಆಗಮಿಸ್ತಾರೆ. ಜನರು ಆಗಮಿಸಿ ಒಂದು ದೇವರ ದರ್ಶನವನ್ನು ಪಡಿತಾರೆ. ನೀವು ಸಹ ಬನ್ನಿ. ಚನ್ನಗಿರಿಯಿಂದ ಮಾವಿನ ಒಳಗೆ ಆ, ಬಸ್ಗಳ ವ್ಯವಸ್ಥೆಯೂ ಸಹ ಇರ್ತದೆ. ಹಾಗೇನೆ ವಾಹನಗಳು ಮಾರ್ಗನೂ ಸಹ ಇರ್ತದೆ. ಒಂದೇವಾಗಿ ಮಾರ್ಗವಾಗಿ ಮಾವಿನ ಒಳಗೆ ಒಂದು ನೀವು ತಲುಪಬಹುದು. ಕೇವಲ ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಅಷ್ಟೇ ಚನ್ನಗಿರಿಯಿಂದ ಇರ್ತದೆ. ಸಾಕಷ್ಟು ಬಸ್ಗಳ ವ್ಯವಸ್ಥೆ ಇರ್ತದೆ. ಪ್ರಯಾಣಿಕರಿಗೆ ಸಾಕಷ್ಟು ಸೌಲಭ್ಯವನ್ನು ಸಹ ಕಲ್ಪಿಸಲಾಗುತ್ತದೆ. Adhya news ಸತೀಶ್ ಪವಾರ್, ಚನ್ನಗಿರಿಯಿಂದ.
ವಿಧಂ ದಧಿಕ್ಷೀರಕುತೋಪೇತಂ ನೈವೇದ್ಯತೆ ನೈವೇದ್ಯ ನಿವೇದ್ಯಾಮಿ ನೈವೇದ್ಯಂತೆ ಅಸುಪಜಾಮಿ ಶಿರಸಾ ಪ್ರದಕ್ಷಿಣಮಸ್ಕಾರಾಂ ಸಮರ್ಪಯಾಮಿ. ಓಂ ನ ಕರ್ಮಣಾ ನ ಪ್ರಜಯಾಧಾಹ ತಸ್ಮಿನ್ಯದಂತಾ ಸದುಪಾಸಿತವ್ಯಂ ಯೋ ವೇದಾದೋ ಸುರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರ. ದೇವಾದಿದೇವನ ಸ್ವಾಮಿ ಕಿ ಜಯ, ಶಿವಾಶಂಕರಿ ಕಿ ಜಯ, ಪ್ರಮದಗಣಾಧೀಶ್ವರಿ ಕಿ ಜಯ, ರುದ್ರಗಣಾಧೀಶ್ವರಿ ಕಿ ಜಯ, ಶಿವಗಣಾಧೀಶ್ವರಿ ಕಿ ಜಯ, ಅಮರಗಣಾಧೀಶ್ವರಿ ಕಿ ಜಯ, ಸಾಧೋ ಸಕಲ ಸಂತಾನಿ ಕಿ ಜಯ, ಸರ್ವೇ ಜನ ಸುಖಿನೋ ಭವಂತು ರಾಹು.
ನಮಸ್ತೆ. ಶ್ರೀ ಗುರು ಮಹಾರುದ್ರ ಸ್ವಾಮಿ ಶಿವರಾತ್ರಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಶ್ರೀ ಗುರು ಮಹಾರುದ್ರ ಸ್ವಾಮಿ ಸುಕ್ಷೇತ್ರದಲ್ಲಿ ನಡೆಯತಕ್ಕಂಥ ಜಾಗರಣ ಮಹೋತ್ಸವಕ್ಕೆ ಸರ್ವ ಭಕ್ತಾದಿಗಳಿಗೂ ಸಹನ ಸರ್ವ ಸದಸ್ಯರಿಗೂ ಎಲ್ಲರಿಗೂ ಸಹನ ಸುಸ್ವಾಗತ ಕೋರ್ತಾನ. ಈ ಒಂದು ಶಿವರಾತ್ರಿ ಮಹೋತ್ಸವಕ್ಕೆ ನಾವು ಏನು ಈ ಅಡಿಗೆ ತಯಾರಿಯನ್ನು ನಡೆಸ್ಕೊಂಡಿದ್ದೀವಿ, ಹಾಗೆಯೇ ನಮ್ಮ ದೇವಸ್ಥಾನದ ಸರ್ವ ಭಕ್ತರು ಸಹನ ಈ ಒಂದು ಅಕ್ಕಿಯ ಸಮರ್ಪಣೆ ಮಾಡ್ತಿದ್ದಾರೆ. ಎಲ್ಲ ಥರದ ಮೀಸಲುಗಳು ಕೂಡ ಸಹನ ತಂದು ಇಲ್ಲಿ ಶ್ರೀ ಸ್ವಾಮಿಗೆ ಸಮರ್ಪಿಸ್ತಿದ್ದಾರೆ. ಹಾಗೆಯೇ ಇವತ್ತು ಏನು ಜಾಗರಣೆ ಮಹೋತ್ಸವ ರಾತ್ರಿ ಹತ್ತುವರೆಗೆ ಮಠದ ಮನೆಯಿಂದನ ಶಿವರಾತ್ರಿ ಮಹೋತ್ಸವದ ಅಂಗವಾಗಿ ವಿವಿಧ ಕಲಾ ಕಲಾ ತಂಡಗಳು ಮತ್ತು ವೀರಗಾಸೆ ನೃತ್ಯದೊಂದಿಗೆ ಶ್ರೀಮಠಕ್ಕೆ ಮಠದ ಮನೆಯಿಂದನ ಉತ್ಸಾಹ ಮೂರ್ತಿ ಆಗಮಿಸ್ತಿದೆ. ಹಾಗೆಯೇ ಇಲ್ಲಿಗೆ ರಾತ್ರಿ ಹತ್ತುವರೆಗೆ ಅಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಬೆಳಗಿನ ಜಾವ ನಾಲ್ಕೂವರೆಗೆ ಶ್ರೀ ಮಹಾರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಸ್ವಾಮಿಯ ಉತ್ಸವ ಬರುತ್ತೆ. ಅದಾದ ನಂತರ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ ಮತ್ತು ಮಹಾರುದ್ರ ಸ್ವಾಮಿಗೆ ರುದ್ರಾಭಿಷೇಕ ಯಡಿಯೂರು ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು ರಾತ್ರಿ ಹನ್ನೊಂದು ಗಂಟೆಗೆ ಆಗಮಿಸ್ತಾರೆ. ಹಾಗೇನೆ ಬಂದು ಬೆಳಗ್ಗೆನೆ ನಾಲ್ಕೂವರೆ ಅಥವಾ ಐದು ಗಂಟೆಯಿಂದನ ರುದ್ರಾಭಿಷೇಕ ಸ್ಟಾರ್ಟ್ ಮಾಡ್ತಾರೆ. ಅವರು ಬೆಳಗ್ಗೆ ಐದು ಗಂಟೆಯಿಂದನ ರುದ್ರಾಭಿಷೇಕನ ಸ್ಟಾರ್ಟ್ ಆಗಿ ಏಳು ಗಂಟೆಗೆ ಮುಗಿಯುತ್ತೆ. ಏಳು ಗಂಟೆ ನಂತರ ಪ್ರಸಾದ ರೆಡಿಯಾಗಿರುತ್ತೆ. ಎಲ್ಲ ಸಹ ಭಕ್ತರುಗಳು ಈ ಒಂದು ಶಿವರಾತ್ರಿ ಮಹೋತ್ಸವಕ್ಕೆ ಭಾಗ ಭಾಗವಹಿಸಿ ಎಲ್ಲರೂ ಶ್ರೀ ಗುರು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ಜಾತ್ರೆ ಇಂದ ಶುಕ್ರವಾರದ ತನಕ ನಡೆಯುತ್ತೆ.
ಸರಿ, ಎಷ್ಟು ದಿನಗಳವರೆಗೆ ನಡೀತದೆ ಅಂತ ಜಾತ್ರೆ?
ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಸಾವಿರ ಜನ ಊಟಕ್ಕೆ ಪ್ರಸಾದಕ್ಕೆ ಎಲ್ಲರೂ ಸಹ ಭಾಗಿಯಾಗ್ತಾರೆ. ನಾವು ಶ್ರೀ ಮಠದ ಸವಿ ಟ್ರಸ್ಟಿಂದನ ಈಗ ಒಂದು ಐವತ್ತರಿಂದ ಐವತ್ತು ಸಾವಿರ ಜನಕ್ಕೆ ನಾವು ಎಲ್ಲನ ತಯಾರಿ ನಡೆಸ್ಕೊಂಡಿದ್ದೀವಿ. ಎಲ್ಲ ಸರ ಭಕ್ತಾದಿಗಳು ಸಹನ ಅವರವರ ಭಕ್ತಿ ಅನುಸಾರವಾಗಿ ಒಂದು ಎಲೆ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಪ್ರತಿಯೊಂದು ದಲ ದವಸ ಧಾನ್ಯಗಳನ್ನು ಸಹ ತಂದು ಈ ಸ್ವಾಮಿಗೆ ಅರ್ಪಿಸ ಅರ್ಪಿಸ್ತಿದ್ದಾರೆ. ನಾವು ಈ ಮಠದ ನಲವತ್ತರಿಂದ ನಲವತ್ತೈದು ಸಾವಿರ ಜನ ಯಾವ ರೀತಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಐವತ್ತರಿಂದ ಐವತ್ತೈದು ಸಾವಿರ ವಾಟರ್ ಬಾಳ ವಾಟರ್ ಬಾಟ್ಲನ್ನು ತರಿಸ್ತೀವಿ. ಆ ಒಂದು ಲೆಕ್ಕದಲ್ಲಿ ನಾವು ಇಷ್ಟು ಸಾವಿರ ಜನ ಬಂದು ಪ್ರಸಾದ ಸೇವಿಸಿರ್ತಾರೆ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಅಡಿಗೆ ಎಲ್ಲನ ಇಲ್ಲೇನೆ ಸಹನ ಮಾಡ್ತೀವಿ.
ಅ- ಅಡುಗೆ ಎಲ್ಲ ಇಲ್ಲೇ ಮಾಡೋದು ಅಂತ ನಾವು
ದಾವಣಗೆರೆ ಅವರು ಭಕ್ತ ಭಟ್ರುಗಳು ಬಂದಿರ್ತಾರೆ.
ಸೌದೆ ಒಲೆಯಲ್ಲಿ.
ಸೌದೆ ಒಲೆಯಲ್ಲೇನೆ ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ ಮಹಾರುದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಏನಂತ ಹೇಳಿದ್ರೆ ವಿಶೇಷವಾಗಿ ಸೌದೆ ಒಲೆಯಲ್ಲಿ ಸಹನ ಪ್ರಸಾದವನ್ನು ತಯಾರಿಸ್ತೀವಿ. ಹಾಗಾಗಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಹತ್ತುವರೆ ತನಕನೂ ಕಂಟಿನ್ಯೂಸ್ ಆಗಿ ಪ್ರಸಾದವನ್ನು ಇಲ್ಲಿ ನಾವು ಏರ್ಪಡಿಸಿರ್ತೇವೆ. ಎಲ್ಲ ಭಕ್ತಾದಿಗಳು ಸಹನ ಯಾವ ಒಂದು ಜಾತಿ ಜನಾಂಗ ಅನ್ನೋದಲ್ಲೇ ಯಾವೊಂದು ಭೇದ ಇಲ್ದಲೇ ಸಹನ ಪ್ರತಿಯೊಬ್ಬರು ಸಹನ ಈ ಒಂದು ದೇವಸ್ಥಾನಕ್ಕೆ ದೇವರಿಗೆ ನಡ್ಕೊಳ್ತಾರೆ. ಹಾಗಾಗಿ ಪ್ರ ಸರ್ವರಿಗೂ ಸಹನ ದೇವರು ಒಂದು ಆಶೀರ್ವಾದ ಕರುಣಿಸ್ಲಿ ಅಂತೇಳಿ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಹನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.